A N M R ನ್ಯೂಸ್ಗೆ ಸ್ವಾಗತ. ಕೈವಾರದ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಅದ್ದೂರಿ ಶಾಲಾ ವಾರ್ಷಿಕೋತ್ಸವಕ್ಕೆ ಚಾಲನೆ. ಚಿಂತಾಮಣಿ ತಾಲೂಕಿನ ಕೈವಾರ ಕ್ರಾಸ್ನಲ್ಲಿರುವ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ದಿನಾಚರಣೆಯನ್ನು ಶನಿವಾರ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಶಾಲೆಯ ಅಧ್ಯಕ್ಷ ಕೈವಾರ ಸುಬ್ಬಾರೆಡ್ಡಿಯವರು ಜ್ಯೋತಿ ಬೆಳಗಿಸುವ ಮೂಲಕ ವಾರ್ಷಿಕೋತ್ಸವಕ್ಕೆ ಚಾಲನೆ ದೊರಕಿಸಿಕೊಟ್ಟರು. ನಂತರ ವೇದಿಕೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆ ಪ್ರಾರಂಭವಾಗಿದ್ದು, ಸದರಿ ಶಾಲೆಯಲ್ಲಿ ಇದುವರೆಗೂ ಹಲವಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉತ್ತಮ ಸ್ಥಾನಗಳನ್ನು ಅಲಂಕರಿಸಿರುವುದು ಸಂತಸ ತಂದಿದೆ ಎಂದರು. ಉತ್ತಮ ವಿದ್ಯಾಭ್ಯಾಸವನ್ನು ನೀಡಿದ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸಿದ ಅವರು, ನಾವು ಮಕ್ಕಳಿಗೆ ಯಾವ ರೀತಿ ವಿದ್ಯಾಭ್ಯಾಸ ನೀಡಬೇಕು, ಅವರ ಮುಂದಿನ ಭವಿಷ್ಯ ಯಾವ ರೀತಿ ಕೊಡಬೇಕೆಂಬುದರ ಬಗ್ಗೆ ಯೋಚನೆ ಮಾಡುತ್ತೇವೆ ಎಂದರು. ಶಾಲೆಗೆ ಸಿ ಬಿ ಎಸ್ ಇ ಅಪ್ಪಣೆ ಪಡೆದುಕೊಂಡು ಉತ್ತಮ ಶಿಕ್ಷಣ ನೀಡುವುದರ ಜೊತೆಗೆ ಪಾಠ ಪ್ರವಚನಗಳ ಜೊತೆಗೆ ಕ್ರೀಡೆ, ಸಂಗೀತ, ಕರಾಟೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ಳುವಂತೆ ಮಾಡುತ್ತಿದ್ದೇವೆ ಎಂದ ಸುಬ್ಬಾರೆಡ್ಡಿ, ಮಕ್ಕಳ ಪ್ರತಿಭೆಗಳನ್ನು ಗುರುತಿಸುವುದರ ಜೊತೆಗೆ ವಿದ್ಯಾರ್ಥಿಗಳು ವಿವಿಧ ಕ್ರೀಡೆ, ಇತರೆ ಕಾರ್ಯಕ್ರಮಗಳಲ್ಲಿ ವಿಜೇತರಾಗಿ ಶಾಲೆಗೆ ಕೀರ್ತಿ ಸಹ ತಂದುಕೊಡುತ್ತಿದ್ದಾರೆ ಎಂದರು. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆ ವೆಚ್ಚದಲ್ಲಿ ಶುಲ್ಕದೊಂದಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ನೀಡುತ್ತಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ ಎಂದು ಅವರು ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ರವೀಂದ್ರ, ಕಾರ್ಯದರ್ಶಿ ರಾಮಚಂದ್ರ, ಖಜಾಂಚಿ ಚನ್ನಕೇಶವ, ನಿರ್ದೇಶಕರಾದ ಶಾಂತ, ವೆಂಕಟರೆಡ್ಡಿ, ನಂಜುಂಡೇಗೌಡ, ಪ್ರಾಂಶುಪ ಪ್ರಾಂಶುಪಾಲರಾದ ರಜನಿ ವೆಂಕಟ್, ಉಪಪ್ರಾಂಶುಪಾಲರಾದ ಮಾಲಾ ಮೋಹನ್. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಸಹ ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಆಯೋಜನೆ ಮಾಡಲಾಗಿತ್ತು. ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಪ್ರತಿಭೆಯನ್ನು ಸಹ ವ್ಯಕ್ತಪಡಿಸಿದರು.
We call upon Miz Kusumita to deliver the welcome speech and extend a warm greeting to everyone present here.
A very warm and pleasant good morning to one and all present here. It gives me immense joy and pride to Day celebration twenty twenty-five twenty-six of Sri Bhairaveshwara Vidyasamsthe, Kaivara. With a great honor and respect, I welcome each one of the name heartfelt welcome to our respected President, Mister Subbareddy sir. Welcome you, sir.
Please
Give a big round of applause, guys. Ravindra sir, welcome you, sir. Give a big round of applause, sir.
ಇಪ್ಪತ್ತಾರನೇ ಸಾಲಿನ ಶಾಲಾ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಆತ್ಮೀಯ ಪೋಷಕರು ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಈ ಶಾಲೆ ಬೆಳೆದು ಬಂದ ರೀತಿ, ಯಾವ ದಾರಿಯಲ್ಲಿ ಬಂದು ಎಲ್ಲ ಓದಿದ್ದಾರೆ. ತೊಂಬತ್ತೆರಡು ತೊಂಬತ್ತೆಂಟರಲ್ಲಿ ಪ್ರಾರಂಭವಾದ ಈ ಶಾಲೆ ಇಪ್ಪತ್ತೈದು ವರ್ಷಗಳು ಪೂರ್ತಿ ಮಾಡಿಕೊಂಡಿದೆ. ಈ ಇಪ್ಪತ್ತೈದು ವರ್ಷಗಳಲ್ಲಿ ಈ ಶಾಲೆಯಿಂದ ಹಲವಾರು ಮಕ್ಕಳು ಇಲ್ಲಿ ಓದಿ ಒಳ್ಳೆ ಒಳ್ಳೆ ಉದ್ಯೋಗಗಳನ್ನು ಅಲಂಕರಿಸಿ ಇವತ್ತು ಅವರ ಜೀವನದ ಗುಣಮಟ್ಟವನ್ನ ಅಲಂಕರಿಸಿ ಚೆನ್ನಾಗಿ ಜೀವನ ನಡೆಸತಕ್ಕಂಥದ್ದು ಒಂದು ಉದಾಹರಣೆ. ಇಲ್ಲಿ ನಾನು ಇವತ್ತು ಹೇಳ್ತಾನೆ ಇದ್ದೇನೆ, ಇಪ್ಪತ್ತೈದು ಜನ ಮಕ್ಕಳು ಒಂಬತ್ತೇಳು ತೊಂಬತ್ತೆಂಟರಲ್ಲಿ L K G U K G start ಮಾಡಿ ಅಲ್ಲಿಂದ ಇಂದುವರೆಗೂ ನಮ್ಮ ಜೊತೆ ಒಡನಾಟ ಇಟ್ಕೊಂಡು ನಮ್ಮ ಮೇಲೆ ನಂಬಿಕೆ ಇಟ್ಟು ತಮ್ಮ ತಮ್ಮ ಮಕ್ಕಳನ್ನ ಇವತ್ತು ಇಲ್ಲಿ ವಿದ್ಯಾಭ್ಯಾಸ ಕೊಡಿಸಿದ್ರ. ನಿಜವಾಗ್ಲೂ ನಾನು ಈ ಒಂದು ವೇದಿಕೆ ಹೇಳ್ತೀನಿ, ನಮ್ಮ ಪ್ರಯತ್ನ ಸಾಧಾರಣವಾಗಿ ಯಾವುದೇ ವಿಚಾರನ ನಾವು ಅದನ್ನ ಹಾಗೆ ಬಿಡುವಂತವಲ್ಲ. ಕೊಟ್ಟ ಮಾತನ್ನ ನಡ್ಕೊಂಡಿದ್ದೀವಿ. ಮುಂದೆ ಅಷ್ಟೇ, ಪ್ರತಿಯೊಂದು ಮಕ್ಕಳಿಗೆ ಯಾವ ತರ ಎಜುಕೇಶನ್ ಕೊಡ್ಬೇಕು, ಭವಿಷ್ಯದಲ್ಲಿ ಅವ್ರು ಯಾವ ತರ ಬೆಳಿಬೇಕು, ಅದಕ್ಕೆ ಯಾವ ರೀತಿ ಅವ್ರಿಗೆ ಒದಗಿಸ್ಕೊಡ್ಬೇಕು ಅನ್ನೋದನ್ನ ಚಿಂತನೆ ಮಾಡ್ತೀವಿ ನಾವು. ಮುಂಚೆ ಇಲ್ಲಿ ಸ್ಟೇಟ್ ಸಿಲೆಬಸ್ ಅಲ್ಲಿ ಶಾಲೆ ರನ್ ಆಯ್ತು. ತದನಂತರ ಬೆಳೀತಾ ಬೆಳೀತಾ ಯಾವುದೇ ಒಂದು ಫಲಿತಾಂಶ ತಗೊಂಡ್ರು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿ ಬರೋದನ್ನ ನಾವು ಅದನ್ನು ಕಾಪಾಡ್ಕೊಂಡು ಬಂದಿದ್ದೀವಿ. ಕ್ವಾಲಿಟಿ ಎಜುಕೇಶನ್ ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು, ಗುಣಮಟ್ಟ ಹೊಂದಿರತಕ್ಕಂಥ ಶಿಕ್ಷಕರನ್ನೇ ತಗೊಂಡು ನಾವಿಲ್ಲಿ ಎಜುಕೇಶನ್ ಕೊಡ್ತೀವಿ. ಆ ನಿಟ್ಟಿನಲ್ಲಿ ಸುಮಾರು ವರ್ಷಗಳು ನಾವು ಸುಮಾರು ಹದಿನೇಳು ಹದಿನೆಂಟು ವರ್ಷ ನಾವು ಸಿ ಬಿ ಎಸ್ ಸಿ ಇರ್ಲಿಲ್ಲ, ಆಗ ಸ್ಟೇಟ್ ಸಿಲೆಬಸ್ ಅಲ್ಲಿ ನಾವು ನಡ್ಸ್ಕೊಂಡ್ ಬಂದ್ವಿ. ಆಮೇಲೆ ಕಾಲಕ್ರಮೇಣ ಬದಲಾದ ಒಂದು ಕೆಲವೊಂದು ಬೇರೆ ಬೇರೆ ಕಡೆ ಸಿ ಬಿ ಎಸ್ ಸಿ ಆಗಿದೆ, ಸಿ ಬಿ ಎಸ್ ಸಿ ಬೇಕು ಅಂತ ಒತ್ತಡ ಬಂದಾಗ ನಾವು ಅದಕ್ಕೆ ಸಿ ಬಿ ಎಸ್ ಸಿ ಮಾಡೋಣ ಅಂತ ಬಂದಾಗ ಸಿ ಬಿ ಎಸ್ ಸಿ ತಗೊಂಡ್ವಿ. ಸಿ ಬಿ ಎಸ್ ಸಿ ಈಗ ನಾವು ಅದರಲ್ಲಿ ಕೂಡ ಫಲಿತಾಂಶ ಏನ್ ಏನಿಲ್ಲ, ಒಳ್ಳೆ ನೂರಕ್ಕೆ ನೂರು ಪರ್ಸೆಂಟ್ ತೆಗಿಬೇಕು ಅಂತ ಹೇಳಿ ಇವತ್ತು ಬೇರೆ ಬೇರೆ ಕಡೆಯಿಂದ ಶಿಕ್ಷಕರನ್ನು ತಗೊಂಡ್ಬಂದು, ಹೈದರಾಬಾದ್, ಕೇರಳ, ಮುಂಬೈ ಎಲ್ಲ ಕಡೆಯಿಂದಲೂ ನಾವು ಆಚೆ ಕಡೆಯಿಂದ ಕೂಡ ತಗೊಂಡ್ಬಂದು ಕ್ವಾಲಿಟಿ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. ಮಕ್ಕಳನ್ನ ಇವತ್ತಿಗೆ ಸೇರಿಸಿದ್ರ ತಮ್ಮ ಮಕ್ಕಳಿಗೆ ಏನೆಲ್ಲ ಕೊಡ್ಬೇಕು ಈ ಶಾಲೆಯಲ್ಲಿ, ಇವತ್ತು ಬರೀ ಪಾಠದ ಜೊತೆಗೆ ಪಾಠನೇ ಅಲ್ಲ, ಅದ್ರ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ಕೂಡ ನಾವಿಲ್ಲಿ ತಿಳಿಸ್ತಿದ್ದೀವಿ. ಯಾವುದೇ ಕಡಿಮೆ ಇಲ್ಲ. ಇವತ್ತು ಬೆಂಗಳೂರು ಸಿಟಿಯಲ್ಲಿ ಓದಿಸುವಂತ ಮಕ್ಕಳಿಗೆ ಯಾವ ಒಂದು ಅನುಕೂಲ ಸಿಗ್ತದೆ ಅಷ್ಟು ಅನುಕೂಲನ ನಾವು ಇಲ್ಲಿ ಕಲಿಸ್ಕೊತಿದ್ದೀವಿ. ನಿಜವಾಗ್ಲೂ ಇವತ್ತು ನಮ್ಮ ಜೊತೆ ತಾವೆಲ್ಲ ಸಹಕರಿಸ್ಕೊಂಡು ಇಷ್ಟೊಂದು ಬೆಳೆಸೋದಕ್ಕೆ ಮೂಲ ಕಾರಣ ಪೋಷಕರು. ಪೋಷಕರು ಯಾವುದೇ ಒಂದು ವಿಚಾರ ಇರ್ಬೋದು, ಮಕ್ಕಳ ಒಂದು ಕಲಿಕೆಯಲ್ಲಾಗ್ಬೋದು, ಅವರ ಕಲಿಕೆಯಲ್ಲಿ ಯಾವ್ದಾದ್ರು ಒಂದು ಕಂಪ್ಲೇಂಟ್ ಇದ್ರು ಅಷ್ಟೇ ಈ ಮುಕ್ತವಾಗಿ ಬರ್ಬೋದು. ಶಿಕ್ಷಕರಿಗೆ ಚರ್ಚೆ ಮಾಡಿ ಆ ಮಗುವನ್ನು ವಿದ್ಯಾಭ್ಯಾಸ ಮುಂದುವರಿಸಲಿಕ್ಕೆ ತಾವು ಕೂಡ ಸಹಕಾರ ಕೊಡ್ಬೇಕು. ಇಲ್ಲಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿ ಅಷ್ಟೇ, ನಾವು ಯಾವುದೇ ಒಂದು ವಿಚಾರವನ್ನು ತಗೊಳ್ಬೇಕಾದ್ರೂ ಒಟ್ಟುವಾಗಿ ಚರ್ಚೆ ಮಾಡಿ ಮಕ್ಕಳ ಭವಿಷ್ಯಕ್ಕಾಗಿ ಯಾವುದೇ ಒಂದು ಸ್ಟೆಪ್ ತಗೋಬೇಕಾದ್ರೂ ನಾವು ತಗೊಳ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ನಂಬರ್ ಒನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಂದ್ರೆ ನಾವು ನಿಮ್ಗೆ ಕಡಿಮೆ ಇಲ್ಲ. ಅದೇ ರೀತಿ ಇವತ್ತು ನಿನ್ನೆ ಕೂಡ ಫಂಕ್ಷನ್ ಹೇಳ್ತೇನೆ ನಾನು, ಸ್ಪೋರ್ಟ್ಸ್ ಅಲ್ಲಿ ಆಗ್ಬೋದು, ಸಂಗೀತ ಆಗ್ಬೋದು, ಕರಾಟೆ ಆಗ್ಬೋದು, ಎಲ್ಲ ಇದರಲ್ಲಿ ಇವತ್ತು ಪ್ರಶಸ್ತಿಗಳನ್ನು ತಗೊಂಡು ಕೊಡ್ತಾ ಇದ್ದಾರೆ ನಮ್ಮ ಮಕ್ಕಳು. ನಿಜವಾಗ್ಲೂ ನನಗೆ ತುಂಬಾ ಸಂತೋಷ ಆಗ್ತದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಲ್ಲ, ಬೇರೆ ಬೇರೆ ಕಡೆ ಕೂಡ ಇವತ್ತು ಭೈರವೇಶ್ವರ ವಿದ್ಯಾಸಂಸ್ಥೆ ಕೈವಾರ ಕ್ಲಾಸಲ್ಲಿ ಇದೆ ಅನ್ನೋದನ್ನ ನೀವು ನಿರೂಪಣೆ ಮಾಡಿದ್ರೆ ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಪೋಷಕರು ಅಷ್ಟೇ, ತಾವು ಯಾವುದೇ ಒಂದು ಇವತ್ತು ರೂರಲ್ ನಾವು ನಡೆಸ್ತಾ ಇರೋದು, ಒಂದು ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಒಂದು ಶಾಲೆ ರನ್ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಇವತ್ತು ರೀಸನಬಲ್ ಆಗಿ ನಾವು ತಗೊಳ್ತಕ್ಕಂಥ ಫೀಸ್ ಅಷ್ಟೇ, ಬೇರೆ ಬೇರೆ ಕಡೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ತಗೊಳ್ತಾರೆ. ನಾವು ನಿಮ್ಗೆ ಅನುಗುಣವಾಗಿ ಆಗ್ತಕ್ಕಂಥ ಫುಡ್ಡನ್ನ ಏನಿದೆ, ನಾವು ಸ್ಯಾಲ್ರಿಗಳಿಗೆ ಮೇಂಟೆನೆನ್ಸ್ ಏನಿದೆ ಅಷ್ಟೇ ಬಿಟ್ಟು ನಿಮ್ಮ ಹತ್ರ ನಾವು ವಿಶೇಷವಾಗಿ ಏನು ಹಣವನ್ನು ತಗೊಳ್ತಾ ಇಲ್ಲ. ಇವತ್ತು ಟೀಚರ್ಗಳು ಅಷ್ಟೇ, ಕೆಲವು ಇನ್ಚಾರ್ಜ್ ಕಟ್ಕೊಂಡು ಹೋದ್ರೆ ನಾವು ಸ್ಯಾಲ್ರಿ ಮಾಡಕ್ ಅನುಕೂಲ ಆಗ್ತದೆ. ಕೆಲವು ಪೋಷಕರು ಸ್ವಲ್ಪ ಫೋನ್ ಮಾಡ್ಕೊಂಡ್ರೆ ಬೇಜಾರ್ ಮಾಡ್ಕೊತಾರೆ. ದಯವಿಟ್ಟು ಅದ್ಯಾರು ಬೇಜಾರ್ ಮಾಡ್ಕೋಬೇಡಿ. ನಿಮ್ಮ ಮಕ್ಕಳಿಗಾಗಿ ನಾವು ಶ್ರಮಿಸ್ತಾ ಇದ್ದೀವಿ. ಯಾವ್ದೋ ಒಂದು ತಡ ಆದ್ರೂ ಒಂದು ಹಿಂದೆ ಮುಂದೆ ಕಟ್ಕೊಂಡು ನಮ್ಮ ಜೊತೆ ನೀವು ಸಾಗಬೇಕು. ನಿಮ್ಮ ಮಕ್ಕಳ ಭವಿಷ್ಯತ್ತನ್ನ ನಾವು ನೀವೆಲ್ಲ ಸೇರಿ ಕಟ್ಟೋಣ. ಭವಿಷ್ಯತ್ತಿಗೆ ಇನ್ನೂ ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತೀವಿ ಅಂತೇಳಿ ಈ ಸಭೆ ಮೂಲಕ ತಮ್ಗೆ ಹೇಳ್ತಾ, ಈ ಒಂದು ಸಭೆಯಲ್ಲಿ ನಮ್ಮ ಜೊತೆ ಈ ಕಡೆ ಇವತ್ತು ಮಕ್ಕಳು ಆಡೋ ಆಟದಲ್ಲಿ ಸುಮ್ಮನಿದ್ದಾರೆ, ಕೇಳಿಸ್ಕೊಂಡು ಬರ್ತಾ ಅಂತ ಕಾಣ್ತದೆ. ನಿಜವಾಗ್ಲೂ ಇವತ್ತು ಮಕ್ಕಳು ತುಂಬಾ ಖುಷಿ. ಯಾಕಂದ್ರೆ ಎರಡು ವರ್ಷದಿಂದ ಕೊರೋನಾ ಇಂದ ನಾವು ಸ್ಕೂಲ್ ಮಾಡಕ್ ಆಗಿಲ್ಲ. ಇವತ್ತು ಎಲ್ಲ ಇಟ್ಟಿದ್ರು ಜೋರಾಗಿ ಕುಡಿಯೋದಕ್ಕೆ ಅವರು ಚೆನ್ನಾಗಿ ಎಂಜಾಯ್ ಮಾಡಿ ಇವತ್ತು ಮುಂದಿನ ದಿನಗಳಲ್ಲಿ ಅಷ್ಟೇ ಶಾಲೆಯಿಂದ ಇನ್ನ ಉಪಯೋಗ ತಗೊಳಕಲ್ಲ ಇದು ನಾವು ಸಾಕಷ್ಟು ಅಂತೇಳಿ ನೀವೆಲ್ಲ ಗೌರವಿಸಿ ನನ್ನ ಮಾತು.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.